ಬ್ಯಾಲೆನ್ಸ್ ಆಗಿ ತೋರಿಸಿದ್ದಾರೆ, ಇಬ್ರು ಬ್ಯಾಲೆನ್ಸ್ ಆಗಿದ್ದಾರೆ. ಚೆನ್ನಾಗಿದೆ ಮೂವಿ, ಒಳ್ಳೆ ಮೂವಿ. ಎಲ್ಲ ಫ್ಯಾಮಿಲಿ ನೋಡ್ಬೋದು. ಫ್ಯಾಮಿಲಿ ಅಂದ್ರೆ ಖಂಡಿತ ನೋಡ್ಬೋದು ಮೂವಿ. ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
Telugu, Telugu.
Good, good, nice, super, super.
Super, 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 super.
NTR rock.
Cinema అయితే తోపనే అసలు. కొన్ని కొన్ని షాట్లు ఉన్నాయి, మామూలుగా లేవు అసలు. Rajamouli సార్కి హ్యాండ్స్ ఆఫ్. ఇంకా Ramcharan కను ఎన్టీఆర్ యాక్టింగ్ అయితే తోపు అసలు. ఇంకా అసలు మీరు 2000 పెట్టిన సినిమా మాత్రం తోపు అసలు, నిజంగా చెప్తున్నా.
It was 3 hours of wild meditation, bro. 3 hours of wild meditation it is.
దుమ్ము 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 తారకన దుమ్ము, దమ్ముంటే ఆపు. చరణన్న, చరణన్న.
ಮೂವಿ ಚೆನ್ನಾಗಿದೆ, ಆರಾಮಾಗಿ ಫ್ಯಾಮಿಲಿ ಬಂದು ನೋಡ್ಬೋದು. ಎಕ್ಸಲೆಂಟ್ ಆಗಿ ತಗೊಂಡಿದ್ದಾರೆ ಮೂವಿ. ನಿಜವಾಗ್ಲೂ ಹೇಳ್ತೀನಿ, ಫ್ಯಾಮಿಲಿ ಆರಾಮಾಗಿ ಬರ್ಬೋದು. ಎಕ್ಸಲೆಂಟ್ ಆಗಿ ತಗೊಂಡಿದ್ದಾರೆ ಮೂವಿ. ಚರಣ್ ಮತ್ತೆ NTR emotional plus friendship main shoot ಇದೆ. ಲೋಡ್ ಏಮ್ ಶೂಟ್ ಅಷ್ಟೇ.
ಮೂವಿ ಲೇಟ್ ಆದ್ರೂ ಒಳ್ಳೆ ಮೂವಿ ಸಿಕ್ತೆ. ಇದು ಲೇಟ್ ಆದ್ರೂ ಎಲ್ಲರಿಗೂ ಫ್ಯಾನ್ಸ್ಗೆ ಫುಲ್ ಫುಲ್ ಬೊನಾನ್ಸ.
Ramcharan ಅಲ್ಲ, ತಾರಕ್ ಅಲ್ಲ, Rajamouli great. Indian Spielberg.
ಜೈ, ಸಖತ್ತಾಗಿದೆ ಸರ್. NTR Ramcharan ಅಂತ ಏನಿಲ್ಲ ಸರ್, ಏನು ಎಲ್ಲ ಆಕ್ಟಿಂಗ್ ಚೆನ್ನಾಗಿದೆ, ಹೈಲೈಟ್ ಆಗಿದೆ ಸರ್. ಬಾಹುಬಲಿ ಇಲ್ಲ, ಬೆಸ್ಟ್ ಮೂವಿ ಅಂದ್ರೆ ಬೆಸ್ಟ್ ಮೂವಿ, ಸೂಪರ್ ಆಗಿದೆ ಮೂವಿ, ಬೆಸ್ಟ್ ಅಂದ್ರೆ ಬೆಸ್ಟ್.
ಆಕ್ಷನ್ ಬ್ಲಾಕ್ಸ್ ಬ್ರೋ, ಅದು ಪೀಸ್ ಆಗಿರೋದು ಆಕ್ಷನ್ ಬ್ಲಾಕ್ಸ್ಗೆ ಬ್ರೋ ಫಿಲಮ್.
ನಮ್ಮ ಬಾಹುಬಲಿ ಸೇಫು.